ಗೀತಾ ಮದುಮಗಳಾಗಿ ರೂಮಲ್ಲಿ ಗಂಡ ಬರುವ ದಾರಿ ಕಾಯುತ್ತಾ ಕೂತಿದ್ದಳು. ಗಂಡನ ಮನೆಯಲ್ಲಿ ಇದು ಅವಳ ಮೊದಲನೆಯ ದಿನ ಆಗಿತ್ತು. ಅದಕ್ಕೆ ಗೀತಾ ಸ್ವಲ್ಪ ಭಯ, ಸ್ವಲ್ಪ ಮುಜುಗರ ಪಡುತ್ತಾ ಗಂಡ ಬರುವ ದಾರಿ ಕಾಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಅವಳ ಗಂಡ ರಾಹುಲ್ ರೂಮೊಳಗೆ ಬರುತ್ತಾನೆ. ಬಂದು ಗೀತಾಳ ಹತ್ರ ಕೂತು ಹೇಳುತ್ತಾನೆ, ಗೀತಾ, ಇಷ್ಟೊಂದು ಯಾಕೆ ಭಯ ಪಡ್ತಾ ಇದೀಯಾ? ನಾನು ನಿನ್ನ ಗಂಡ. ನಾವು ಇದಕ್ಕೆ ಮೊದಲು ಯಾವತ್ತೂ ಭೇಟಿಯಾಗಿಲ್ಲ, ನನಗೆ ಗೊತ್ತು. ನಮ್ಮಿಬ್ಬರ ಅರೇಂಜ್ ಮ್ಯಾರೇಜ್ ಇದೆ. ನಮ್ಮ ನಿಶ್ಚಿತಾರ್ಥದ ಸಮಯದಲ್ಲೂ ನಾನು ಇಲ್ಲಿ ಇರಲಿಲ್ಲ, ಕೆನಡಾದಲ್ಲೇ ಇದ್ದೆ. ಅಮ್ಮನೇ ನನ್ನ ಸಲುವಾಗಿ ನಿನ್ನನ್ನು ಇಷ್ಟಪಟ್ಟು ನಿಶ್ಚಿತಾರ್ಥ ಮಾಡಿಸಿದಳು. ನಾನು ನಿನಗೆ ಮೊದಲು ನೋಡಿರಲಿಲ್ಲ. ಅಮ್ಮಗೆ ಇಷ್ಟ ಇದ್ದರೆ ನನಗೂ ಇಷ್ಟ ಅಂತ ನಾನು ಈ ಮದುವೆಗೆ ಒಪ್ಪಿಕೊಂಡೆ. ನೋಡು ಗೀತಾ, ನಾನು ಇಲ್ಲಿ ಇನ್ನು 2 ತಿಂಗಳು ಉಳಿದು ನನ್ನ ಜಾಬ್ ಮೇಲೆ ಕೆನಡಾಗೆ ಹೋಗುತ್ತೇನೆ. ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಮತ್ತು ತುಂಬ ಪ್ರೀತಿ ಮಾಡುತ್ತೇನೆ. ನೀನು ನಮ್ಮ ಮನೆಯವರಿಗೆ ಚೆನ್ನಾಗಿ ನೋಡಿಕೊಂಡು ಹೋಗಬೇಕು ಮತ್ತು ಅಮ್ಮ ಹೇಳಿದ ಮಾತು ಕೇಳುತ್ತಾ ಅವರಿಗೆ ಎದುರು ಮಾತು ಆಡದೇನೆ ಅವರೊಂದಿಗೆ ಸಂತೋಷದಿಂದ ಇರಬೇಕು ಅಂತ ಹೇಳಿ ಹೆಂಡತಿಗೆ ಒಂದು ಡೈಮಂಡ್ ನೆಕ್ಲೆಸ್ ಕೊಡುತ್ತಾನೆ. ಆವಾಗ ಹೆಂಡತಿ ಹ್ಞೂ ಅಂತ ತಲೆ ಆಡಿಸುತ್ತಾಳೆ ಮತ್ತು ಅವಳು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ನಾನು ಏನಾದರೂ ಪುಣ್ಯ ಮಾಡಿರಬೇಕು, ನನಗೆ ಇಂತಹ ಗಂಡ, ಅತ್ತೆ, ಇಂತಹ ಮನೆ ಸಿಗಕ್ಕೆ. ನಾನು ತುಂಬ ಬಡ ಕುಟುಂಬದಿಂದ ಬಂದವಳು, ಮತ್ತು ಇವರು ತುಂಬ ಶ್ರೀಮಂತರಿದ್ದಾರೆ. ಹೀಗಿದ್ದರೂ ನಮ್ಮ ಅತ್ತೆ ಯಾವುದೇ ಭೇದ ಮಾಡದೇನೆ ನಾನು ನೋಡಲು ಸ್ವಲ್ಪ ಚೆನ್ನಾಗಿದ್ದೇನೆ ಅಂತ ನನ್ನನ್ನು ಸೊಸೆಯಾಗಿ ಮಾಡಿಕೊಂಡರು. ನಾನು ಮನೆಯವರೆಲ್ಲರಿಗೂ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಗೀತಾ ಅಂದುಕೊಳ್ಳುತ್ತಾಳೆ. ಮೊದಮೊದಲು ಗೀತಾಳ ಅತ್ತೆ ಅವಳಿಗೆ ತುಂಬ ಪ್ರೀತಿ ಮಾಡ್ತಾ ಇದ್ಲು. ರಾಹುಲ್ ಗೀತಾಳ ಜೊತೆ ಮಾತಾಡುತ್ತಾ ಅವಳ ಹತ್ರ ಇದ್ದರೆ ಅವಳ ಅತ್ತೆ ಗೀತಾಗೆ ನೋಡಿ ಮೂಗು ಮುರಿಯುತ್ತಿದ್ದಳು. ಗೀತಾ ಒಂದೆರಡು ಸರಿ ಅವಳ ಅತ್ತೆಯ ಈ ಸ್ವಭಾವವನ್ನು ನೋಡುತ್ತಾಳೆ. ಆದರೆ ಅವಳಿಗೆ ಅವಳ ಕಣ್ಣುಗಳ ಮೇಲೆ ನಂಬಿಕೆ ಬರುವುದಿಲ್ಲ. ಅತ್ತೆ ಅಂತೂ ಇಷ್ಟು ಚೆನ್ನಾಗಿದ್ದಾರೆ, ಅವರು ಹಾಗೆ ಮಾಡಿರಬಹುದು, ಅವರ ಮನಸ್ಸಲ್ಲಿ ಯಾವುದೇ ಕೆಟ್ಟ ದ್ವೇಷ ಇಟ್ಟುಕೊಂಡು ಮಾಡೋಕ್ಕಿರಲಿಲ್ಲ ಅಂತ ತನ್ನ ಮನಸ್ಸಿಗೆ ಹೇಳಿಕೊಂಡು ಸುಮ್ಮನಾಗುತ್ತಾಳೆ. ಈಗ ರಾಹುಲ್ ಕೆನಡಾಗೆ ಹೋಗುವ ಸಮಯ ಆಗುತ್ತೆ. ರಾಹುಲ್ ಹೋಗುವಾಗ ಗೀತಾ ತುಂಬ ಅಳುತ್ತಾಳೆ ಮತ್ತು ತುಂಬ ಅಪ್ಸೆಟ್ ಇರುತ್ತಾಳೆ. ಆವಾಗ ರಾಹುಲ್ ಹೇಳುತ್ತಾನೆ, ಅಳಬೇಡ, ನಾನು ದಿನಾಲೂ ನಿನ್ನನ್ನು ಕಾಲ್ ಮಾಡಿ ಮಾತಾಡ್ತಾ ಇರ್ತೀನಿ. ಇನ್ನು 1 ವರ್ಷದಲ್ಲಿ ನಾನು ಮತ್ತೆ ಬರುತ್ತೇನೆ. ನೀನು ನಮ್ಮ ಮನೆಯವರಿಗೆ ಸಂತೋಷದಿಂದ ನೋಡಿಕೊಂಡು ಇರು ಅಂತ ಹೇಳಿ ರಾಹುಲ್ ಹೋಗುತ್ತಾನೆ. ಬೆಳಗ್ಗೆ 6 ಗಂಟೆ ಆಗುತ್ತೆ. ಗೀತಾಳ ಅತ್ತೆ ಅವಳ ರೂಮಿಗೆ ಬಂದು ಹೇಳುತ್ತಾಳೆ, ಏನು ಮೇಡಮ್ ಅವರು ಇನ್ನೂ ಮಲ್ಕೊಂಡಿದ್ದಾರೆ, ಮನೆಯ ಎಲ್ಲ ಕೆಲಸ ಯಾರು ಮಾಡಬೇಕು? ಈಗ ಎದ್ದೇಳು, ಕೆಳಗಡೆ ಹೋಗಿ ನಮ್ಮೆಲ್ಲರ ಸಲುವಾಗಿ ನಾಷ್ಟ ಮಾಡು ಹೋಗು ಅಂತ ಹೇಳುತ್ತಾಳೆ. ಆವಾಗ ಗೀತಾ ಅತ್ತೆಗೆ ಏನು ಹೇಳದೇನೆ ತಾನು ಫ್ರೆಶ್ ಆಗಿ ಪೂಜೆ ಎಲ್ಲ ಮುಗಿಸಿಕೊಂಡು ಕಿಚನ್ಗೆ ಬಂದು ಎಲ್ಲರ ಸಲುವಾಗಿ ಇಡ್ಲಿ ವಡೆ ಮಾಡಿ ಇಡುತ್ತಾಳೆ. ನಾಷ್ಟ ಎಲ್ಲ ಮಾಡಿ ಆದಮೇಲೆ ಹಾಲಲ್ಲಿ ಬಂದು ನೋಡುತ್ತಾಳೆ, ಯಾರೂ ಎದ್ದು ಇನ್ನೂ ಕೆಳಗೆ ಬಂದಿರುವುದಿಲ್ಲ, ಎಲ್ಲರೂ ಇನ್ನೂ ಮಲ್ಕೊಂಡಿರುತ್ತಾರೆ.
ತನ್ನ ಅತ್ತೆಗೆ ಆ ಕಡೆ ಈ ಕಡೆ ನೋಡುತ್ತಾಳೆ. ಆದರೆ ಅವಳ ಅತ್ತೆ ಎಲ್ಲಿಯೂ ಕಾಣುವುದಿಲ್ಲ. ತನ್ನ ನಾದಿನಿಯ ರೂಮಿಗೆ ಹೋಗಿ ನಾಷ್ಟ ಮಾಡಲು ಅವಳಿಗೆ ಎಬ್ಬಿಸಲು ಹೋಗುತ್ತಾಳೆ. ಅಕ್ಕ, ನಾಷ್ಟ ರೆಡಿಯಾಗಿದೆ, ಬಂದು ಬ್ರೇಕ್ಫಾಸ್ಟ್ ಮಾಡಿ ಅಂತ ಹೇಳುತ್ತಾಳೆ. ಆವಾಗ ಅವಳ ನಾದಿನಿ ಗೀತಾಗೆ ಸಿಟ್ಟಿನಿಂದ ನೋಡಿ, ಇಡಿ, ನಾನು ಆಮೇಲೆ ಬಂದು ತಿಂತೀನಿ, ನನಗೆ ಹೀಗೆಲ್ಲ ಎಬ್ಬಿಸಕ್ಕೆ ಬರಬೇಡಿ ಅಂತ ಹೇಳಿ ಕಳಿಸುತ್ತಾಳೆ. ಗೀತಾಳ ನಾದಿನಿ ರಾಹುಲ್ನ ದೊಡ್ಡ ಅಕ್ಕ ರಿಯಾ. ಮದುವೆಯಾಗಿ ಇವಳಿಗೆ 3 ಮಕ್ಕಳು ಇರುತ್ತಾರೆ. ಆದರೆ ಇವಳು ಗಂಡನ ಮನೆಯಲ್ಲಿ ಇರದೇನೆ ತವರು ಮನೆಯಲ್ಲಿಯೇ ಇರುತ್ತಾಳೆ. ಏಕೆಂದರೆ ಅವಳ ಗಂಡನು ರಾಹುಲ್ನ ಜೊತೆ ಕೆನಡಾದಲ್ಲೇ ಕೆಲಸ ಮಾಡುತ್ತಿರುತ್ತಾನೆ. ಅವಳ ಗಂಡನ ಮನೆಯವರು ಅತ್ತೆ ಮಾವ ಮೊಮ್ಮಕ್ಕಳಿಗೆ ನೋಡಲು ವಾರಕ್ಕೆ ಒಂದು ಸರ್ತಿ ಬರ್ತಾನೇ ಇರ್ತಾರೆ. ಗೀತಾ ಅವಳ ಅತ್ತೆಯ ರೂಮಿಗೆ ಹೋಗಿ ನೋಡಿದರೆ ಅವಳ ಅತ್ತೆ ಮತ್ತೆ ಹೋಗಿ ಮಲಗಿದ್ರು. ಇದನ್ನು ನೋಡಿ ಗೀತಾ ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಹಾಲಲ್ಲಿ ಬಂದು ಕೂರುತ್ತಾಳೆ. ಮನೆಯವರೆಲ್ಲರೂ ಬೆಳಗ್ಗೆ 10 ಗಂಟೆಗೆ ಎದ್ದು ಬಂದು ತಿಂಡಿ ತಿನ್ನಲು ಕೂರುತ್ತಾರೆ. ಆವಾಗ ಗೀತಾಳ ಮಾವ ಹೇಳುತ್ತಾನೆ, ಇದೇ ನಮ್ಮ ವಡೆ ಎಲ್ಲ ತಣ್ಣಗಾಗಿದೆ, ಇದನ್ನು ಹೇಗೆ ತಿನ್ನುವುದು? ನಾನು ಇದನ್ನು ತಿನ್ನುವುದಿಲ್ಲ, ನನ್ನ ಸಲುವಾಗಿ ಬಿಸಿ ಬಿಸಿ ದೋಸೆ ಮಾಡಿಕೊಂಡು ಬಾ ಅಂತ ಹೇಳುತ್ತಾರೆ. ಆವಾಗ ಅವಳ ನಾದಿನಿ ಹೇಳುತ್ತಾಳೆ, ನಾನು ಮತ್ತು ನನ್ನ ಮಕ್ಕಳು ಇದನ್ನು ತಿನ್ನುವುದಿಲ್ಲ, ನನ್ನ ಮಕ್ಕಳಿಗೆ ಪೂರಿ ಬೇಕಂತೆ, ಮಾಡಿಕೊಂಡು ಬಾ ಅಂತ ಹೇಳುತ್ತಾಳೆ. ಮನೆಯವರು ತಣ್ಣಗಾದ ಇಡ್ಲಿ ವಡೆ ಯಾರೂ ತಿನ್ನುವುದಿಲ್ಲ. ಎಲ್ಲರೂ ಅವರವರ ಮನಸ್ಸಿಗೆ ಬಂದಂತೆ ಗೀತಾಗೆ ಹೇಳುತ್ತಾರೆ, ಅದು ಮಾಡಿಕೊಂಡು ಬಾ, ಇದು ಮಾಡಿಕೊಂಡು ಬಾ ಅಂತ. ಆದರೆ ಯಾರೂ ಅವಳಿಗೆ ಸಹಾಯ ಮಾಡಲು ಕಿಚನ್ಗೆ ಹೋಗುವುದಿಲ್ಲ. ಒಬ್ಬಳೇ ಕಿಚನ್ಗೆ ಹೋಗಿ ಅವರವರ ಇಷ್ಟದಂತೆ ಅಡುಗೆ ಮಾಡಿ ತಂದು ಕೊಡುತ್ತಾಳೆ. ಈಗ ಗೀತಾಳಿಗೆ ಮೈ ಹುಷಾರಿರಲಿಲ್ಲ. ಅವಳ ಮೈ ಸುಡುತ್ತಿತ್ತು ಮತ್ತು ಅವಳಿಗೆ ತುಂಬ ವಾಮಿಟ್ ಆಗ್ತಾ ಇತ್ತು. ಇದನ್ನೆಲ್ಲ ನೋಡಿಯೂ ಅವಳ ಅತ್ತೆ ಅವಳಿಗೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗುವುದಿಲ್ಲ. ಒಂದು ದಿನ ಗೀತಾಳ ತಾಯಿ ಮಗಳಿಗೆ ನೋಡಿ ಬರೋಣ ಅಂತ ಗೀತಾಳ ಮನೆಗೆ ಬರುತ್ತಾಳೆ. ಗೀತಾಳ ಇಂಥ ಪರಿಸ್ಥಿತಿಯನ್ನು ನೋಡಿ ಅವಳ ತಾಯಿ ಹತ್ರನೇ ಇದ್ದ ಕ್ಲಿನಿಕ್ಕಿಗೆ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಡಾಕ್ಟರ್ ಹೇಳುತ್ತಾರೆ, ಗೀತಾ ಪ್ರೆಗ್ನೆಂಟ್ ಇದ್ದಾಳೆ ಅಂತ. ಈ ವಿಷಯ ಕೇಳಿ ಗೀತಾ ಮತ್ತು ಅವಳ ಅಮ್ಮ ತುಂಬ ಸಂತೋಷವಾಗುತ್ತಾರೆ. ಡಾಕ್ಟರ್ ಹೇಳುತ್ತಾರೆ, ಇವಳ ಮೈಯಲ್ಲಿ ರಕ್ತ ಇಲ್ಲ, ಇವಳು ಚೆನ್ನಾಗಿ ಊಟ ಮಾಡ್ತಾ ಬೆಡ್ ರೆಸ್ಟ್ ಮಾಡಬೇಕು, ಆವಾಗಲೇ ಮಗು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ ಕಳಿಸುತ್ತಾರೆ. ಗೀತಾಳ ಅಮ್ಮ ಮನೆಗೆ ಬಂದು ಅವಳ ಅತ್ತೆಗೆ ಈ ಸುದ್ದಿ ತಿಳಿಸುತ್ತಾರೆ ಮತ್ತು ಹೇಳುತ್ತಾರೆ, ಡಾಕ್ಟರ್ ಹೇಳಿದ್ದಾರೆ ಇವಳು ಬೆಡ್ ರೆಸ್ಟ್ ಮಾಡಬೇಕು, ಮೈಯಲ್ಲಿ ರಕ್ತ ತುಂಬ ಕಡಿಮೆ ಇದೆ ಅಂತ, ಅದಕ್ಕೆ ನಾನು ಅಂದ್ಕೊಂಡಿದ್ದೇನೆ ಮಗಳಿಗೆ ಕರೆದುಕೊಂಡು ಹೋಗಬೇಕು ಅಂತ ಅಂತ ಹೇಳುತ್ತಾಳೆ. ಈ ಮಾತನ್ನು ಕೇಳಿ ಗೀತಾಳ ಅತ್ತೆ ಹೇಳುತ್ತಾಳೆ, ಇವಳು ಇರದೇನೆ ನಾವು ಹೇಗಿರೋದು, ನಮಗೆ ಮನಸ್ಸೇ ಬರುವುದಿಲ್ಲ, ನೀವು ಏನು ಚಿಂತೆ ಮಾಡಬೇಡಿ, ನಾವು ನಮ್ಮ ಸೊಸೆಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ.
ಮತ್ತೆ ಇವಳಿಗೆ ಇಲ್ಲಿ ತಿನ್ನೋಕ್ಕೂ ಏನೂ ಕಮ್ಮಿ ಇಲ್ಲ, ಅಲ್ಲಿ ಬಂದು ಏನು ಮಾಡುತ್ತಾಳೆ ಅಂತ ಹೇಳುತ್ತಾಳೆ. ಇವಳ ಮಾತನ್ನು ಕೇಳಿ ಗೀತಾಳ ಅಮ್ಮ ಅವಳ ಮನೆಗೆ ಹೋಗುತ್ತಾಳೆ. ಅಮ್ಮ ಹೋದ ಮೇಲೆ ಗೀತಾ ರೆಸ್ಟ್ ಮಾಡಲು ಬೆಡ್ ಮೇಲೆ ಹೋಗಿ ಮಲಗುವುದರಲ್ಲಿ ಇರುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ ಬಂದು, ಸೊಸೆ, ನಿನ್ನ ನಾದಿನಿಯ ಗಂಡನ ಮನೆಯವರು ಬಂದಿದ್ದಾರೆ, ಕೆಳಗೆ ಬಂದು ಅವರಿಗೆ ಟೀ ಮಾಡಿಕೊಡು ಬಾ ಅಂತ ಹೇಳಿ ಹೋಗುತ್ತಾಳೆ. ಗೀತಾಳ ತಲೆ ಸುತ್ತಾ ಇರುತ್ತೆ. ಆದರೂ ಅವಳು ಅವಳ ಅಂತಹ ಪರಿಸ್ಥಿತಿಯಲ್ಲಿ ಎದ್ದು ಕಿಚನ್ಗೆ ಹೋಗಿ ಎಲ್ಲರ ಸಲುವಾಗಿ ಟೀ ಮಾಡಿ ಕೊಡುತ್ತಾಳೆ. ಗಂಡ ಕರೆ ಮಾಡಿದಾಗ ಗಂಡನಿಗೆ ಈ ವಿಷಯ ತಿಳಿಸುತ್ತಾಳೆ. ರಾಹುಲ್ ವಿಷಯ ಕೇಳಿ ತುಂಬ ಸಂತೋಷವಾಗುತ್ತಾನೆ ಮತ್ತು ಗೀತಾ ಹೇಳುತ್ತಾಳೆ, ನನಗೆ ಡಾಕ್ಟರ್ ಬೆಡ್ ರೆಸ್ಟ್ ಮಾಡು ಅಂತ ಹೇಳಿದ್ದಾರೆ, ಆದರೆ ಮನೆಯ ಎಲ್ಲ ಕೆಲಸ ಮಾಡೋಕ್ಕೆ ನನ್ನ ಸಹಾಯ ಯಾರೂ ಮಾಡುವುದಿಲ್ಲ. ನಿಮ್ಮ ಅಕ್ಕ ಸಹ ಅವರ ಮಕ್ಕಳ ಎಲ್ಲ ಕೆಲಸವೂ ನನ್ನ ಕೈಯಿಂದನೇ ಮಾಡಿಸುತ್ತಾರೆ ಅಂತ ಗೀತಾ ಹೇಳುತ್ತಾಳೆ. ಗೀತಾಳ ಮಾತು ಕೇಳಿ ರಾಹುಲ್ ಹೇಳುತ್ತಾನೆ, ಗೀತಾ, ನನಗೆ ಇಲ್ಲಿ ಕೆಲಸ ಮಾಡಿ ಸಾಕಾಗಿ ಹೋಗಿದೆ. ನಾನು ಇಲ್ಲಿಂದ ನೋಡ್ಲಾ ಏನು ಅಲ್ಲಿಂದ ನೋಡ್ಲಾ? ಮನೆಯ ಚಿಕ್ಕ ಪುಟ್ಟ ಎಲ್ಲ ವಿಷಯವೂ ನನಗೆ ಹೇಳಬೇಡ. ನೀನು ಸ್ವಲ್ಪ ಅವರ ಕೆಲಸ ಮಾಡಿದರೆ ನಿನಗೆ ಏನಾಯಿತು? ಅಕ್ಕ ಏನು ಜೀವನ ಪೂರ್ತಿ ಇಲ್ಲಿ ಇರುವುದಿಲ್ಲ, ಒಂದು ದಿನ ಅವಳ ಮನೆಗೆ ಹೋಗುತ್ತಾಳೆ, ಇರುವ ತನಕ ಅವಳಿಗೆ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಕರೆ ಕಟ್ ಮಾಡುತ್ತಾನೆ. ಆವಾಗ ಗೀತಾಗೆ ಅನಿಸುತ್ತದೆ, ನನಗೆ ಇವಾಗ ಅರ್ಥ ಆಗ್ತಾ ಇದೆ, ಇವರು ಶ್ರೀಮಂತರು ಬಡವರ ಮನೆ ಹೆಣ್ಣಿಗೆ ಯಾಕೆ ಸೊಸೆ ಮಾಡಿ ತರುತ್ತಾರೆ ಅಂತ. ಇವರ ಮನೆಯಲ್ಲಿ ಆಳಾಗಿ ದುಡಿಯಕ್ಕೆ ಬಡವರ ಹೆಣ್ಣಿಗೆ ಸೊಸೆ ಮಾಡಿಕೊಂಡು ತರುತ್ತಾರೆ ಅಂತ ಅಂದುಕೊಳ್ಳುತ್ತಾಳೆ. ಈಗ ಗೀತಾಳ ಪ್ರೆಗ್ನೆನ್ಸಿಗೆ 4 ತಿಂಗಳು ಕಳೆಯುತ್ತವೆ. ಆದರೆ ಅವಳಿಗೆ ಆರಾಮ್ ಮಾಡಲು ಬಿಡುವುದಿಲ್ಲ. ಮನೆಯಲ್ಲಿ ಬಟ್ಟೆ ಒಗೆಯುವುದು, ಅಡುಗೆ ಮಾಡುವುದು, ಮನೆಯ ಎಲ್ಲ ಕೆಲಸವೂ ಇವಳೊಬ್ಬಳೇ ಮಾಡುತ್ತಾಳೆ. ಒಂದು ದಿನ ಅವಳ ನಾದಿನಿ ಹೊರಗಿನಿಂದ ಕೈಯಲ್ಲಿ ಕರೆಂಟ್ ಬಿಲ್ ಹಿಡಿದುಕೊಂಡು ಬಂದು ಹೇಳುತ್ತಾಳೆ, ಅಮ್ಮ ಇಲ್ಲಿ ನೋಡು, ಈ ತಿಂಗಳ ಬಿಲ್ 12,000 ರೂಪಾಯಿ ಬಂದಿದೆ. ನಾವು ಸ್ವಲ್ಪ AC ಎಲ್ಲ ಬಳಸುವುದು ಕಡಿಮೆ ಮಾಡಬೇಕು. ಅಣ್ಣ ಅವರ ಬಿಸ್ನೆಸ್ ಸಲುವಾಗಿ ಹಣ ಕೂಡಿಡುತ್ತಿದ್ದಾರೆ. ಇದೆಲ್ಲ ಅವರಿಗೆ ಹೇಳಿದರೆ ಅವರು ತುಂಬ ಕೋಪ ಮಾಡಿಕೊಳ್ಳುತ್ತಾರೆ ಅಂತ ತನ್ನ ತಾಯಿಗೆ ಹೇಳುತ್ತಾಳೆ. ಅವಳ ತಾಯಿ ಹೇಳುತ್ತಾಳೆ, ರಾಹುಲ್ಗೆ ಕರೆ ಮಾಡು, ಅವನಿಗೆ ಮಾತಾಡಬೇಕು ಅಂತ ಹೇಳುತ್ತಾಳೆ. ಫೋನ್ನಲ್ಲಿ ಮಗನಿಗೆ ಹೇಳುತ್ತಾಳೆ, ನನ್ನ ಮಗ ಅಲ್ಲಿ ತುಂಬ ಕಷ್ಟಪಟ್ಟು ದುಡಿತಾ ಇದೆ, ಅವನ ಕಷ್ಟ ಇಲ್ಲಿ ಯಾರಿಗೂ ಕಾಣುವುದಿಲ್ಲ. ಇಲ್ಲಿ ಎಲ್ಲರೂ ಅವರವರ ಶೋಕಿ ಪೂರ್ತಿ ಮಾಡಿಕೊಳ್ಳುತ್ತಿದ್ದಾರೆ. ಆ ಕಡೆಯಿಂದ, ಅಮ್ಮ ಏನಾಗಿದೆ ಅಂತ ಹೇಳು. ಏನು ಹೇಳಲಿ ಮಗನೇ, ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳೆ ಅಂತ ದಿನವಿಡೀ AC ಹಚ್ಚಿಕೊಂಡು ಮೇಲೆ ಇರುತ್ತಾಳೆ. ಊಟ ಮಾಡೋಕ್ಕೂ ಕೆಳಗೆ ಬರುವುದಿಲ್ಲ. ಅವಳ ಹತ್ರನೇ ಹೋಗಿ ಅವಳಿಗೆ ಇಷ್ಟವಿದ್ದ ಅಡುಗೆ ಮಾಡಿಕೊಡಬೇಕಾಗುತ್ತಿದೆ. ಮತ್ತೆ ಈ ತಿಂಗಳ ಕರೆಂಟ್ ಬಿಲ್ 12,000 ರೂಪಾಯಿ ಬಂದಿದೆ ಅಂತ ಹೇಳುತ್ತಾಳೆ. ಈ ವಿಷಯವನ್ನು ಕೇಳಿ ರಾಹುಲ್ಗೆ ಹೆಂಡತಿಯ ಮೇಲೆ ಕೋಪ ಬರುತ್ತೆ ಮತ್ತು ತಾಯಿಗೆ ಹೇಳುತ್ತಾನೆ, ಅಮ್ಮ ಏನು ತೊಂದರೆ ಮಾಡ್ಕೊಳ್ಬೇಡ, ನಾನು ದುಡ್ಡು ಕಳಿಸುತ್ತೇನೆ ಅಂತ ಹೇಳಿ ಫೋನ್ ಇಡುತ್ತಾನೆ. ಗೀತಾಗೆ ಕರೆ ಮಾಡುತ್ತಾನೆ, ಆದರೆ ಅವಳು ಕಾಲ್ ರಿಸೀವ್ ಮಾಡುವುದಿಲ್ಲ. ರಾಹುಲ್ ಕೋಪ ಮಾಡಿಕೊಂಡು ಹೇಳುತ್ತಾನೆ, ದಿನವಿಡೀ ಮನೆಯಲ್ಲಿ ಮಲಗಿಕೊಂಡು ಏನು ಮಾಡುತ್ತಾಳೆ, ನನಗೆ ಒಂದು ಕಾಲ್ ಮಾಡುವುದಿಲ್ಲ.
ನನಗೆ ಮಾತನಾಡುವುದಿಲ್ಲ ಅಂತ ಅಂದುಕೊಳ್ಳುತ್ತಾನೆ. ಗೀತಾ ದಿನವಿಡೀ ಮನೆಯ ಕೆಲಸದಲ್ಲಿ ಬ್ಯುಸಿಯಾಗಿ ಇರುತ್ತಾಳೆ. ಈಗ ಅವಳಿಗೆ ಗಂಡನ ಜೊತೆ ಮಾತಾಡೋಕ್ಕೆ ಅಷ್ಟು ಸಮಯ ಸಿಗುವುದಿಲ್ಲ. ಒಂದು ದಿನ ಇವಳ ನಾದಿನಿಯ ಗಂಡನ ಮನೆಯವರೆಲ್ಲರೂ ಬಂದಿರುತ್ತಾರೆ. ಅವಳ ಅತ್ತೆ ಹೇಳುತ್ತಾಳೆ, ಗೀತಾ, ನಿನ್ನ ನಾದಿನಿಯ ಮನೆಯವರು ಎಲ್ಲರೂ ಬಂದಿದ್ದಾರೆ. ಅವರ ಸಲುವಾಗಿ 2-3 ಪ್ರಕಾರದ ಅಡುಗೆ ಮಾಡು, ಎಲ್ಲರೂ ಊಟ ಮಾಡಿಕೊಂಡು ಹೋಗುತ್ತಾರೆ ಅಂತ ಹೇಳುತ್ತಾಳೆ. ಗೀತಾ ಕಿಚನ್ಗೆ ಹೋಗಿ ಅಡುಗೆ ಮಾಡುತ್ತಿರುತ್ತಾಳೆ. ಇದ್ದಕ್ಕಿದ್ದಂತೆ ಅವಳ ತಲೆ ಸುತ್ತಿ ಕೆಳಗೆ ಬೀಳುತ್ತಾಳೆ. ಅವಳು ಬಿದ್ದ ಸಪ್ಪಳ ಕೇಳಿ ಎಲ್ಲರೂ ಕಿಚನ್ಗೆ ಓಡಿ ಹೋಗಿ ನೋಡುತ್ತಾರೆ. ಗೀತಾ ಪ್ರಜ್ಞೆ ತಪ್ಪಿ ಬಿದ್ದಿರುತ್ತಾಳೆ. ಅವಳಿಗೆ ಆಸ್ಪತ್ರೆಗೆ ತಂದು ಭರ್ತಿ ಮಾಡುತ್ತಾರೆ. ಇದರಲ್ಲಿ ಗೀತಾಳ ಮಿಸ್ಕ್ಯಾರೇಜ್ ಆಗುತ್ತೆ. ಒಂದೆರಡು ದಿನದಲ್ಲಿ ಗೀತಾ ಆಸ್ಪತ್ರೆಯಿಂದ ಮನೆಗೆ ಬರುತ್ತಾಳೆ. ಈಗ ಗೀತಾಳ ಅತ್ತೆಗೆ ತನ್ನ ಮಗನಿಗೆ ಏನು ಹೇಳಬೇಕು ಅಂತ ಚಿಂತೆ ಆಗ್ತಾ ಇರುತ್ತೆ. ತನ್ನ ಮಗನಿಗೆ ಕರೆ ಮಾಡಿ ಹೇಳುತ್ತಾಳೆ, ಮಗ, ಸೊಸೆಗೆ ಇನ್ನು ಇಷ್ಟು ಬೇಗ ಮಕ್ಕಳು ಬೇಡ ಅಂತ ಹೇಳಿ ಅಬೋರ್ಷನ್ ಮಾಡಿಕೊಂಡು ಬಂದಿದ್ದಾಳೆ ಅಂತ ಹೇಳುತ್ತಾಳೆ. ಈ ವಿಷಯವನ್ನು ಕೇಳಿ ರಾಹುಲ್ಗೆ ತುಂಬ ಕೋಪ ಬರುತ್ತೆ. ನಾನು ಇವಾಗಲೇ ಊರಿಗೆ ಹೋಗಬೇಕು, ಅಂತಹ ಹೆಣ್ಣಿಗೆ ನನ್ನ ಜೀವನದಲ್ಲಿ ಇಟ್ಟುಕೊಂಡು ಏನು ಮಾಡಲಿ? ನಾನು ಈಗ ಯಾರಿಗೂ ಹೇಳದೇನೆ ಡೈವರ್ಸ್ ಪೇಪರ್ ರೆಡಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಅವಳಿಗೆ ಡೈವರ್ಸ್ ಕೊಡುತ್ತೇನೆ ಅಂತ ಹೇಳಿ ಆವತ್ತೇ ಟಿಕೆಟ್ ಬುಕ್ ಮಾಡಿಕೊಂಡು ಇಂಡಿಯಾಗೆ ಬರುತ್ತಾನೆ. ಬೇಸಿಗೆಯ ಸಮಯ ಮಧ್ಯಾಹ್ನವಾಗಿರುತ್ತೆ. ರಾಹುಲ್ ಯಾರಿಗೂ ಹೇಳದೇನೆ ಮನೆಯಲ್ಲಿ ಬರುತ್ತಾನೆ. ಹಾಲಲ್ಲಿ ಬಂದು ನಿಂತರೆ ಅವನಿಗೆ ಕಿಚನ್ನಿಂದ ಅಡುಗೆಯ ಸುವಾಸನೆ ಬರುತ್ತಿರುತ್ತೆ. ರಾಹುಲ್ ಅಂದುಕೊಳ್ಳುತ್ತಾನೆ, ಇಂತಹ ಶೆಕೆಯಲ್ಲಿ ನನ್ನ ತಾಯಿ ಅಡುಗೆ ಮಾಡ್ತಾ ಇದ್ದಾರೆ, ಇವಳು AC ಹಾಕ್ಕೊಂಡು ರೂಮಲ್ಲಿ ಮಲಗಿರಬೇಕು ಅಂತ ಅಂದುಕೊಂಡು ಕಿಚನ್ಗೆ ಬಂದು ನೋಡುತ್ತಾನೆ. ಅದನ್ನು ನೋಡಿ ತುಂಬ ಶಾಕ್ ಆಗುತ್ತಾನೆ. ಕಿಚನ್ನಲ್ಲಿ ಅವನ ಅಮ್ಮ ಇರುವುದಿಲ್ಲ, ಅವನ ಹೆಂಡತಿ ಗೀತಾ ಇರುತ್ತಾಳೆ. ಗೀತಾ ಗಂಡ ಬಂದಿದ್ದನ್ನು ನೋಡುವುದಿಲ್ಲ. ಶೆಕೆಯಲ್ಲಿ ಅಡುಗೆ ಮಾಡುತ್ತಾ ಅವಳ ಹಣೆಯಿಂದ ಬೆವರು ಸುರಿಯುತ್ತಿತ್ತು ಮತ್ತು ನಿನ್ನೆ ಅವಳ ಮಿಸ್ಕ್ಯಾರೇಜ್ ಆಗಿದ್ದರಿಂದ ಅವಳಿಗೆ ತುಂಬ ಸೊಂಟ ನೋವು ಇತ್ತು. ಅದಕ್ಕೆ ಸೊಂಟಕ್ಕೆ ಒಂದು ಕೈ ಹಿಡಿದುಕೊಂಡು ತುಂಬ ಕಷ್ಟದಲ್ಲಿ ಅಡುಗೆ ಮಾಡುತ್ತಿದ್ದಳು. ಹೆಂಡತಿಯ ಪರಿಸ್ಥಿತಿಯನ್ನು ನೋಡಿ ರಾಹುಲ್ಗೆ ಕಣ್ತುಂಬಿ ಬರುತ್ತೆ. ಆದರೆ ಅವನು ಗೀತಾಗೆ ಏನು ಹೇಳದೆ ಅಲ್ಲಿಂದ ಮೇಲೆ ರೂಮಿಗೆ ಹೋಗಿ ನೋಡುತ್ತಾನೆ. ಅವರ ಮನೆಯವರೆಲ್ಲರೂ AC ಹಾಕಿಕೊಂಡು ಮಲಗಿರುತ್ತಾರೆ. ಅದನ್ನು ನೋಡಿ ರಾಹುಲ್ ಸ್ವಲ್ಪ ಬಾಗಿಲು ತೆರೆದು ಸಪ್ಪಳ ಮಾಡುತ್ತಾನೆ. ಆವಾಗ ಅವನ ಅಮ್ಮ ಬಾಗಿಲ ಕಡೆ ತಿರುಗಿ ನೋಡದೇನೆ ಗೀತಾನೇ ಇದ್ದಿರಬಹುದು ಅಂತ ಅಂದುಕೊಂಡು, ಸೊಸೆ, ನಿನಗೆ ಎಷ್ಟು ಸಲ ಹೇಳಲಿ, ಅಡುಗೆ ಮಾಡಿದ ಮೇಲೆ ನಮ್ಮನ್ನು ಕರೆಯಕ್ಕೆ ಮೇಲೆ ಬರಬೇಡ, ಬಾಗಿಲ ಸಪ್ಪಳ ಮಾಡಿ ನಮ್ಮ ಎಲ್ಲ ನಿದ್ದೆ ಹಾಳು ಮಾಡ್ತೀಯ, ನಮಗೆ ಹಸಿವೆ ಆದಾಗ ನಾವು ಬಂದು ತಿಂತೀವಿ, ನಿನಗೆ ಎಷ್ಟು ಹೇಳ್ತೀನಿ ಅಷ್ಟೇ ಮಾಡು, ನಿನಗೆ ಇಲ್ಲಿ ನಮ್ಮ ಮನೆಯ ಕೆಲಸ ಮಾಡಿಸಕ್ಕೆ ನಿನಗೆ ಸೊಸೆಯಾಗಿ ಕರೆದುಕೊಂಡು ಬಂದಿದ್ದೇನೆ. ನನ್ನ ಮಗನಿಗೆ ಎಂತಹ ಶ್ರೀಮಂತ ಕುಟುಂಬದಿಂದ ಸಂಬಂಧಗಳು ಬರುತ್ತಿದ್ದವು, ಅಂತಹ ಸಂಬಂಧ ಬಿಟ್ಟು ನಾನು ನಿನ್ನಂಥ ಒಂದು ಬಡ ಕುಟುಂಬದಿಂದ ಬಂದವಳನ್ನು ಮದುವೆ ಮಾಡಿಸ್ತಿದ್ನಾ?
ಈಗ ಹೋಗಿ ಬಟ್ಟೆಗಳು ವಾಶ್ ಮಾಡು, ನಿನ್ನೆ ಮಿಸ್ಕ್ಯಾರೇಜ್ ಆಗಿದೆ ಅಂತ ಹೋಗಿ ಮಲಗಬೇಡ ಅಂತ ಹೇಳುತ್ತಾಳೆ. ತನ್ನ ತಾಯಿಯ ಮಾತು ಕೇಳಿ ರಾಹುಲ್ ಶಾಕ್ ಆಗಿ ನಿಂತು ಬಿಡುತ್ತಾನೆ. ಆವಾಗ ಅಮ್ಮ ನಾನಿದ್ದೀನಿ, ನಿನ್ನ ಮಗ, ನಿನ್ನ ಸೊಸೆಯಲ್ಲ ಅಂತ ಹೇಳುತ್ತಾನೆ. ಮಗನನ್ನು ನೋಡಿ ತಾಯಿ ತುಂಬ ಗಾಬರಿಯಾಗುತ್ತಾಳೆ. ನನಗೆ ಈಗ ಗೊತ್ತಾಯಿತು, ನಾನು ಇರದೇ ಇದ್ದಾಗ ನನ್ನ ಹೆಂಡತಿಗೆ ನೀವು ಎಷ್ಟು ಕಾಡಿಸಿದ್ದೀರಾ ಅಂತ. ಮಗ, ನೀನು ಯಾವಾಗ ಬಂದೆ? ಬರ್ತೀನಿ ಅಂತ ನಮಗೆ ಯಾಕೆ ಹೇಳಿಲ್ಲ? ನಿಮಗೆ ಹೇಳಿದರೆ ನಿಮ್ಮ ಈ ನಿಜ ಮುಖ ನನ್ನ ಎದುರುಗಡೆ ಯಾವತ್ತೂ ಬರ್ತಾ ಇರಲಿಲ್ಲ ಅಂತ ಹೇಳಿ ತನ್ನ ಹೆಂಡತಿಯ ಹತ್ರ ಹೋಗಿ, ಗೀತಾ ನನ್ನನ್ನು ಕ್ಷಮಿಸು, ತಾಯಿಯ ಮಾತು ಕೇಳಿ ನಾನು ಕೆಟ್ಟೆ, ನಿನ್ನ ಪರವಾಗಿ ನಾನು ಯಾವತ್ತೂ ಮಾತಾಡಲಿಲ್ಲ, ನಿನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದು ನನ್ನ ತಪ್ಪು, ಆವಾಗೇ ನಿನ್ನನ್ನು ನನ್ನ ಜೊತೆ ಕರೆದುಕೊಂಡು ಹೋಗಬೇಕಾಗಿತ್ತು ಅಳುತ್ತಾ ಹೆಂಡತಿಯ ಹತ್ರ ಕ್ಷಮೆ ಕೇಳುತ್ತಾನೆ. ಗೀತಾ ಸಹ ಗಂಡನಿಗೆ ನೋಡಿ ಅವಳೊಳಗಿದ್ದ ಎಲ್ಲ ದುಃಖವು ಒಮ್ಮೆಲೆ ಹೊರಗೆ ಬಂದು ಗಂಡನಿಗೆ ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ರಾಹುಲ್ ಹೆಂಡತಿಗೆ ಸಮಾಧಾನ ಮಾಡಿ ಹೇಳುತ್ತಾನೆ, ಈಗ ನೀನು ಇಲ್ಲಿರುವುದು ಬೇಡ, ನನ್ನ ಜೊತೆ ನಡೆ, ನಾನು ಈಗ ನಿನಗೆ ಕರೆದುಕೊಂಡು ಕೆನಡಾಗೆ ಹೋಗುತ್ತೇನೆ ಅಂತ ಹೇಳುತ್ತಾನೆ. ಅವನ ಅಮ್ಮ ಈ ವಿಷಯವನ್ನು ಕೇಳಿ, ಮಗ ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸು, ಇನ್ಮುಂದೆ ಅವಳಿಗೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಆದರೆ ಇವಳಿಗೆ ನಿನ್ನ ಜೊತೆ ಕರೆದುಕೊಂಡು ಹೋಗಬೇಡ ಅಂತ ಹೇಳುತ್ತಾಳೆ. ಆದರೆ ಮಗ ತಾಯಿಯ ಒಂದು ಮಾತು ಕೇಳುವುದಿಲ್ಲ. ಗೀತಾಗೆ ಕರೆದುಕೊಂಡು ಕೆನಡಾಗೆ ಹೋಗುತ್ತಾನೆ. ಈಗ ಇಲ್ಲಿ ಗಂಡ ಹೆಂಡತಿಯ ಇಬ್ಬರ ಜೀವನವು ತುಂಬ ಚೆನ್ನಾಗಿ ಸಾಗುತ್ತಿತ್ತು. ಈಗ ಈ ಕಡೆ ಮನೆಯ ಎಲ್ಲ ಕೆಲಸವೂ ಗೀತಾಳ ಅತ್ತೆ ತನ್ನ ಮಗಳಿಂದ ಮಾಡಿಸುತ್ತಿದ್ದಳು. ಮಗಳ ಕೈಯಿಂದ ಮನೆಯ ಎಲ್ಲ ಕೆಲಸಗಳು ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಇಬ್ಬರ ತಾಯಿ ಮತ್ತು ಮಗಳ ನಡುವೆ ಗಲಾಟೆಗಳು ಆಗುತ್ತಿದ್ದವು. ಒಂದು ದಿನ ಮಗಳು ತಾಯಿಯ ಮನೆ ಬಿಟ್ಟು ತನ್ನ ಮಕ್ಕಳಿಗೆ ಕರೆದುಕೊಂಡು ಗಂಡನ ಮನೆಗೆ ಬರುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.